ಕರ್ನಾಟಕದಲ್ಲಿ ಭಾರೀ ಮಳೆಯು ಮಸಾಲೆ ಬೆಳೆ ಉತ್ಪಾದನೆಯನ್ನು ಅಡ್ಡಿಪಡಿಸುತ್ತದೆ, ರೈತರು ಭಾರೀ ನಷ್ಟವನ್ನು ಎದುರಿಸುತ್ತಿದ್ದಾರೆ. ಶುಭ ಸಂಜೆ ವೀಕ್ಷಕರೇ, ನನ್ನ ಹೆಸರು ದೀಪಿಕಾ ಮತ್ತು ನಿಮಗೆ ಚಾನೆಲ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ವಿವಿಧ ಸಾಂಬಾರು ಬೆಳೆಗಳ ಮೇಲೆ ಅಲ್ಲಿಕಲ್ಲು ಮಳೆ ರೈತರಿಗೆ ನೀಡಿದ ಭಯದ ಬಗ್ಗೆ ನಾವು ಗಮನಹರಿಸುತ್ತೇವೆ. ಜುಲೈನಲ್ಲಿ ಪ್ರಾರಂಭವಾದ ಮಳೆಯು ಈ ವರ್ಷ ಆಗಸ್ಟ್ವರೆಗೂ ಎಡಬಿಡದೆ ಮುಂದುವರೆದಿದ್ದು, ಏಲಕ್ಕಿ, ಶುಂಠಿ ಮತ್ತು ಮೆಣಸು ಮುಂತಾದ ಪ್ರಮುಖ ಬೆಳೆಗಳ ಮತ್ತು ರಾಜ್ಯದ ಬಹುತೇಕ ಎಲ್ಲ ರೈತರ ಮೇಲೆ ಪರಿಣಾಮ ಬೀರಿದೆ. ಇಡೀ ಕೃಷಿ ಸಮತೋಲನದ ಹೋಲಿಕೆಯ ಉದ್ಯಮದ ಮೂಲದ ಧಾನ್ಯದ ಅಗತ್ಯಗಳ ಟ್ರೋವಡಲ್ ಆಯಾಮವಾಗಿ ರಾತ್ರೋರಾತ್ರಿ ಬದಲಾಗಿದೆ. ಜನರೇ, ಚಿಂತಿಸಬೇಡಿ, ಈ ಕೃಷಿಯ ಹೊಡೆತ ಮತ್ತು ರೈತರು ವ್ಯವಹರಿಸಬೇಕಾದ ನಂತರ ಸಂಕಟಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ನಿಮಗೆ ಸಹಾಯ ಮಾಡಲು ನಾನಿಲ್ಲಿದ್ದೇನೆ. ಇತರ ಮಸಾಲೆ ಬೆಳೆಗಳಲ್ಲಿ ಏಲಕ್ಕಿ, ಮೆಣಸು ಮತ್ತು ಶುಂಠಿ ಉತ್ಪಾದನೆಯಲ್ಲಿ ಕರ್ನಾಟಕವು ಅತ್ಯಂತ ಪ್ರಬಲ ರಾಜ್ಯವೆಂದು ಜನಪ್ರಿಯವಾಗಿದೆ. ವರ್ಷಗಳಲ್ಲಿ ವಿವಿಧ ಪ್ರಮಾಣದ ಮಳೆ ಮತ್ತು ತಾಪಮಾನದ ಸಂಯೋಜನೆಯನ್ನು ಒಳಗೊಂಡಿರುವ ಈ ಪ್ರದೇಶದಲ್ಲಿನ ಜಿಯೋಕ್ಲೈಮೇಟ್ ಮಸಾಲೆಗಳು ಕೃಷಿಗೆ ಅನುಕೂಲವಾಗಿದೆ ಎಂದು ಗಮನಿಸಲಾಗಿದೆ. ಆದಾಗ್ಯೂ, ಈ ವರ್ಷ ಮುಂಗಾರುಗಳು ವಿಭಿನ್ನ ಕಥೆಗೆ ಕೊಡುಗೆ ನೀಡಿವೆ. ಜುಲೈ ಮತ್ತು ಆಗಸ್ಟ್ ತಿಂಗಳುಗಳಲ್ಲಿ ಮಳೆಯು ಅಕ್ರಮವನ್ನು ಅನುಭವಿಸಿದ ನಂತರ ಈ ಪ್ರಮುಖ ಜಿಲ್ಲೆಗಳ ಇಳುವರಿ ಸಾಮರ್ಥ್ಯ ಮತ್ತು ಗುಣಮಟ್ಟವು ಹೆಚ್ಚು ಪರಿಣಾಮ ಬೀರಿತು. ಕಾಳುಮೆಣಸು ಬೆಳೆಗಳ ಮೇಲೆ ಪರಿಣಾಮ. ಹವಾಮಾನ ತಜ್ಞರ ಪ್ರಕಾರ ಭಾರತದಲ್ಲಿ ಕಾಳುಮೆಣಸು ಬೆಳೆಯಲು ಅತ್ಯಂತ ಕೃಷಿ ಹವಾಮಾನಕ್ಕೆ ಸೂಕ್ತವಾದ ಸ್ಥಳಗಳಲ್ಲಿ ಒಂದಾದ ದುರದೃಷ್ಟವಶಾತ್ ಇದು ದೇಶದ ಅಗ್ರ ಸಾಂಬಾರ ಬೆಳೆಗಳಲ್ಲಿ ಒಂದಾಗಿ ಅದೃಷ್ಟವನ್ನು ಹೊಂದಿಲ್ಲ. ಈ ವರ್ಷ ಅದರ ಕಠಿಣ ಹವಾಮಾನದಿಂದಾಗಿ ಸುಗ್ಗಿಯು ಭಾರೀ ನಷ್ಟವನ್ನು ಅನುಭವಿಸಿತು. ಇಡೀ ಭಾರತದಲ್ಲಿ ಕಾಳುಮೆಣಸಿನ ಅತಿ ಹೆಚ್ಚು ಪ್ರಮಾಣದ ಪ್ರದೇಶವನ್ನು ಹೊಂದಿರುವ ಪ್ರದೇಶವು ಅದನ್ನು ಬಾಧಿಸಿದ ಸಾಮೂಹಿಕ ಮಳೆಯಿಂದಾಗಿ ಉತ್ಪಾದನೆಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನಷ್ಟವನ್ನು ಅಂದಾಜಿಸಿದೆ. ಕಾಳುಮೆಣಸಿನ ಬಳ್ಳಿ ಅರಳುವ ಮತ್ತು ಬೆಳೆಯುವ ಹಂತದಲ್ಲಿ ನಿರಂತರ ಮಳೆ ಮತ್ತು ಬಲವಾದ ಗಾಳಿಯಿಂದಾಗಿ ಬೆಳೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಗೊಳಗಾಗಿವೆ ಎಂದು ರೈತರು ವರದಿ ಮಾಡುತ್ತಾರೆ. ಕೆಲವು ಪ್ರದೇಶಗಳಲ್ಲಿ ನಷ್ಟವು ಎಂಬತ್ತೈದು ಪ್ರತಿಶತದಷ್ಟು ಇರುತ್ತದೆ. ಈ ಹವಾಮಾನವು ಪೆಪ್ಪರ್ ಸ್ಕೈಗಳನ್ನು ಬೀಳುವಿಕೆ ಅಥವಾ ಉದುರುವಿಕೆಯಿಂದ ಕೂಡ ನಿರೂಪಿಸಲ್ಪಟ್ಟಿದೆ. ಇದರ ಪರಿಣಾಮವಾಗಿ ಕಾಳುಮೆಣಸು ಕಡಿಮೆ ಉತ್ಪಾದನೆಯಾಗುತ್ತದೆ. ಕರ್ನಾಟಕದ ಅಂದಾಜಿನ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಋತುವಿನಲ್ಲಿ ಸುಮಾರು ಎಂಬತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಕಳುಮೆ ಕಾಳುಮೆಣಸನ್ನು ಉತ್ಪಾದಿಸುವ ಸಾಧ್ಯತೆ ಇದೆ. ಇದು ಸಾಕಷ್ಟು ಕುಸಿದಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಂಬತ್ತು ಎಂಬತ್ತು ಸಾವಿರದ ಎಂಟುನೂರ ಐದು ಮೆಟ್ರಿಕ್ ಟನ್ ಉತ್ಪಾದನೆಯನ್ನು ಎಂದು ಅಂಜ ಅಂದಾಜಿಸಲಾಗಿದೆ. ಏಲಕ್ಕಿ ಬೆಳೆಗಳ ಸಂಕಷ್ಟ. ಕರ್ನಾಟಕವು ಏಲಕ್ಕಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ ಮತ್ತು ಈ ಗುಣಮಟ್ಟದ ಮಸಾಲೆಯು ಗಮನಾರ್ಹವಾಗಿ ನಷ್ಟವನ್ನು ಅನುಭವಿಸಿದೆ ಎಂದು ತಿಳಿದುಬಂದಿದೆ. ಈ ವರ್ಷ ಏಲಕ್ಕಿ ಬೆಳೆಗೆ ಯೋಜಿತ ಫಸಲು ಹಿಂದಿನ ವರ್ಷ ಮರುಸ್ಥಾಪಿಸಲಾದ ಅಂದಾಜು ಅಂಕಿಅಂಶಗಳಿಗಿಂತ ಐವತ್ತು ಪರ್ಸೆಂಟ್ ಕಡಿಮೆಯಾಗಿದೆ. ಸಾಮಾನ್ಯವಾಗಿ ಏಲಕ್ಕಿ ಬೀಜಗಳನ್ನು ಆಗಸ್ಟ್ ಅಂತ್ಯದಿಂದ ನವೆಂಬರ್ವರೆಗೆ ಕೊಯ್ಲು ಮಾಡಲಾಗುತ್ತದೆ, ಆದರೆ ಆ ತಿಂಗಳಲ್ಲಿ ಹೆಚ್ಚಿನ ತೇವಾಂಶವು ಆರಂಭಿಕ ಪಕ್ವತೆಗೆ ಕಾರಣವಾಯಿತು. ಇದು ಗಾತ್ರ ಗುಣಮಟ್ಟದಲ್ಲಿ ಸಣ್ಣ ಮತ್ತು ತುಲನಾತ್ಮಕವಾಗಿ ಕೆಳಮಟ್ಟದ ಕ್ಯಾಪ್ಸುಲಿನ್ಗಳಿಗೆ ಕಾರಣವಾಗುತ್ತದೆ. ಆರ್ದ್ರ ವಾತಾವರಣವು ರೈತರಿಗೆ ಅಡೆತಡೆಗಳನ್ನು ತಂದಿದೆ, ಏಕೆಂದರೆ ಬೀಜಗಳು ಒಣಗಲು ಹೆಚ್ಚಿನ ತೇವಾಂಶದ ಅಗತ್ಯವಿರುತ್ತದೆ, ಇದು ಬೆಳೆಗಳನ್ನು ಮಾರಾಟ ಮಾಡುವ ಮೊದಲು ಅಗತ್ಯವಾಗಿರುತ್ತದೆ. ಅಂತಹ ತೇವಾಂಶವು ನಿರ್ದಿಷ್ಟ ಬೆಳೆಗೆ ಮಾತ್ರವಲ್ಲದೆ ಇತರ ಬೆಳೆಗಳ ಮೇಲೂ ಪರಿಣಾಮ ಬೀರುತ್ತದೆ ಎಂದು ವರದಿಗಳು ಸೂಚಿಸುತ್ತವೆ. ಇದು ಎಲ್ಲಾ ಹಂತದ ಗುಣಮಟ್ಟದ ಅವನತಿ ಮತ್ತು ಶಿಲೀಂಧ್ರಗಳ ಅಸಹಜತೆಯ ರೋಗಗಳಿಗೆ ಕಾರಣವಾಗುತ್ತದೆ. ಶುಂಠಿ ಬೆಳೆ ನಷ್ಟದ ಮೌಲ್ಯಮಾಪನ. ನಲವತ್ತು ಸಾವಿರ ಹೆಕ್ಟೇರ್ನಲ್ಲಿ ಬೆಳೆಯುವ ಶುಂಠಿ ಉತ್ಪಾದನೆಯಲ್ಲಿ ಗಂಭೀರ ನಷ್ಟವನ್ನು ಎದುರಿಸುತ್ತಿದೆ. ರೈತರು ಮತ್ತೊಮ್ಮೆ ಉತ್ಪಾದನೆಯಲ್ಲಿನ ಕುಸಿತವನ್ನು ನಿರ್ದಿಷ್ಟವಾಗಿ ಕೊಳೆರೋಗ ರೋಗಗಳಿಗೆ ಉಲ್ಲೇಖಿಸಿದರೆ, ಇದು ಅತಿಯಾದ ಮಳೆಯಾದಾಗ ಶುಂಠಿಯ ಬೇರು ಕೊಳೆಯಲು ಕಾರಣವಾಗುತ್ತದೆ. ವಿಪರೀತ ಮಳೆ ಮತ್ತು ಹೆಚ್ಚಿನ ಆರ್ದ್ರತೆಯ ಮಟ್ಟಗಳು ಮಣ್ಣಿನ ಪರಿಸ್ಥಿತಿಗಳೊಂದಿಗೆ ಸೇರಿಕೊಂಡು ಬೆಳೆಗಳನ್ನು ಕೊಯ್ಲು ಮಾಡಲು ರೈತರಿಗೆ ಸವಾಲಿನ ಮತ್ತು ಅನಾನುಕೂಲತೆಯನ್ನುಂಟುಮಾಡಿದೆ. ಶುಂಠಿ ಗಿಡಗಳು ಹಾನಿಗೊಳಗಾಗಿರುವುದು ಮಾತ್ರವಲ್ಲದೆ, ಶುಂಠಿಯು ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಸಿದ್ಧವಾಗಲು ಅತ್ಯಗತ್ಯವಾಗಿರುವ ಬೇರುಗಳನ್ನು ಪಕ್ವಗೊಳಿಸುವ ಮತ್ತು ಒಣಗಿಸುವ ಪ್ರಕ್ರಿಯೆಗಳಲ್ಲಿ ಮಳೆ ಅಡ್ಡಿಪಡಿಸಿದೆ. ಇದರಿಂದಾಗಿ ಹೆಚ್ಚಿನ ರೈತರು ಬೆಳೆಗಳ ಗುಣಮಟ್ಟವನ್ನು ಕಡಿಮೆ ಮಾಡಿ ಹೆಚ್ಚಿನ ಆದಾಯದ ಕಳೆದುಕೊಳ್ಳುವಂತೆ ಮಾಡಿದ್ದಾರೆ. ಈ ವರ್ಷ ಇಂತಹ ವಾತಾವರಣ ರೈತರಿಗೆ ಅಭ್ಯಾಸವಾಗಿಲ್ಲ. ಹಲವೆಡೆ, ವಿಶೇಷವಾಗಿ ಕಾಫಿ ಬೆಳೆಯುವ ಕೊಡಗು ಮತ್ತು ಚಿಕ್ಕಮಗಳೂರು ಪ್ರದೇಶಗಳಲ್ಲಿ ವಿಶಿಷ್ಟವಲ್ಲದ ವಿಪರೀತ ಮಳೆಯಾಗಿದೆ. ಮಾನ್ಸೂನ್ ಮಳೆಯು ಬೆಳೆಗಳಿಗೆ ಹಾನಿಯುಂಟುಮಾಡಿತು, ಆದರೆ ಮಣ್ಣು ಕೂಡ ಅಸ್ಥಿರಗೊಂಡಿದೆ, ಅದರಿಂದ ಸಾಂಬಾರ ಬೆಳೆಗಳ ಮೂಲ ವ್ಯವಸ್ಥೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಹವಾಮಾನ ಶಾಸ್ತ್ರಜ್ಞರು ಭವಿಷ್ಯದಲ್ಲಿ ಇಂತಹ ಪ್ರವಾಹ ಆವರ್ತನವು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಸೂಚಿಸಲಾಗಿದೆ. ಇದು ಹವಾಮಾನದ ಆಡಳಿತಕ್ಕೆ ಗಂಭೀರವಾದ ಅಪಾಯವನ್ನು ಉಂಟುಮಾಡಿದೆ, ವಿಶೇಷವಾಗಿ ಬೆಳೆಗಳು ಹವಾಮಾನದ ಮಾದರಿಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರುವ ರಾಜ್ಯಗಳ ಮೇಲೆ ಕೇಂದ್ರೀಕರಿಸುತ್ತದೆ, ಉದಾಹರಣೆಗೆ ಏಲಕ್ಕಿ, ಮೆಣಸು ಮತ್ತು ಇತರ ರೀತಿಯ ಬೆಳೆಗಳು. ರೈತರು ಪರಿಸ್ಥಿತಿಯನ್ನು ನಿಭಾಯಿಸಲು ಸರ್ಕಾರದ ಕಡೆಯಿಂದ ಹವಾಮಾನ ಮುನ್ಸೂಚನೆಯ ಸುಧಾರಿತ ವಿಧಾನಗಳ ಬಗ್ಗೆ ವಿಚಾರಿಸುತ್ತಿದ್ದಾರೆ. ರಾಜ್ಯ ಸರ್ಕಾರವು ರೈತರ ನೋವನ್ನು ಅರ್ಥಮಾಡಿಕೊಂಡಿದೆ ಮತ್ತು ಅನಿರೀಕ್ಷಿತ ಮಳೆಯಿಂದ ಹಾನಿಗೊಳಗಾದ ಜನರಿಗೆ ಪರಿಹಾರ ಅಥವಾ ಪರಿಹಾರವನ್ನು ಒದಗಿಸಲು ಕ್ರಮಗಳ ಪ್ಯಾಕೇಜ್ ರೂಪದಲ್ಲಿ ಸಹಾಯ ಮಾಡಲು ಸಿದ್ಧ ಎಂದು ಘೋಷಿಸಿದೆ. ಹಾಗಾಗಿ ನಂತರದ ಹವಾಮಾನ ಪರಿಣಾಮಗಳನ್ನು ರೈತರಿಗೆ ತೀವ್ರವಾಗಿ ಹೊಡೆಯಲು ಅನುಮತಿಸುವುದಿಲ್ಲ. ಕರ್ನಾಟಕ ಬೆಳೆಗ ಬೆಳೆಗಾರರ ಒಕ್ಕೂಟವು ಪ್ರವಾಹ ಪರಿಹಾರ ನಿಧಿಯನ್ನು ತ್ವರಿತಗೊಳಿಸುವಂತೆ ಸರ್ಕಾರಕ್ಕೆ ಕರೆ ನೀಡಿದೆ ಮತ್ತು ರೈತರಿಗೆ ಬೆಳೆ ವಿಮೆ, ರೋಗ ನಿಯಂತ್ರಣ ಮತ್ತು ನೀರಾವರಿ ವ್ಯವಸ್ಥೆಗಳಲ್ಲಿ ಸುಧಾರಣೆಯನ್ನು ಒದಗಿಸಬೇಕು. ನೀತಿಗಳಲ್ಲಿ ಸ್ಪಷ್ಟತೆಯೊಂದಿಗೆ ತ್ವರಿತ ಚೇತರಿಕೆ ಸಾಧ್ಯ. ಅದೇನೇ ಇದ್ದರೂ, ನೀತಿಯ ಅನುಷ್ಠಾನದ ನಂತರ ಪ್ರಯಾಣಿಸಲು ದೀರ್ಘವಾದ ಗಾಳಿಯ ಮಾರ್ಗವಿದೆ. ಈ ಹಸ್ತಕ್ಷೇಪವು ನಾಲ್ಕು ವರ್ಷಕ್ಕಿಂತಲೂ ಕಡಿಮೆ ಅವಧಿಯಲ್ಲಿ ಫಲವನ್ನು ನೀಡುವುದಿಲ್ಲ ಎಂದು ಹಲವಾರು ರೈತರು ಭಯಪಡುತ್ತಾರೆ.
ಭಾರೀ ಮುಂಗಾರು ಮಳೆಯ ರೂಪದಲ್ಲಿ ಬರುತ್ತಿರುವ ಸಾಕಷ್ಟು ಅನಿರೀಕ್ಷಿತತೆಯೊಂದಿಗೆ ಕರ್ನಾಟಕದ ಸಂಪೂರ್ಣ ಸಾಂಬಾರ ಬೆಳೆಗಾರಿಕೆ ಅಂತಹ ಹೊರೆಗಳನ್ನು ಹೊರುವುದು ಖಂಡಿತವಾಗಿಯೂ ಸುಲಭವಲ್ಲ. ಭಾರತೀಯ ಮಸಾಲೆಗಳಿಗೆ ಜಾಗತಿಕವಾಗಿ ಹೆಚ್ಚಿನ ಬೇಡಿಕೆಯಿದ್ದರೂ ಇದೆಲ್ಲವೂ ನಡೆಯುತ್ತಿದೆ. ಆದ್ದರಿಂದ ಈ ಪ್ರದೇಶದ ರೈತರು ಈ ಹವಾಮಾನ ಬದಲಾವಣೆಗಳನ್ನು ಎದುರಿಸುವ ಅಭ್ಯಾಸಗಳನ್ನು ಬಳಸುವ ಬಗ್ಗೆ ಯೋಚಿಸುವ ಅವಶ್ಯಕತೆಯಿದೆ. ಸುಧಾರಿತ ಕೃಷಿ ಪದ್ಧತಿಗಳ ಜೊತೆಗೆ ಬೆಳೆ ರಕ್ಷಣೆ ಮತ್ತು ಉತ್ತಮ ಮೌಲ್ಯಸೌಕರ್ಯ ಅಭಿವೃದ್ಧಿಯು ಈ ನಿರ್ಣಾಯಕ ವಲಯವನ್ನು ತೇಲುವಂತೆ ಮಾಡಲು ಸಹಾಯ ಮಾಡುತ್ತದೆ. ಈ ವರ್ಷದ ಹಿನ್ನಡೆಯಿಂದ ಹೊರಬರಲು ಸರ್ಕಾರ ಮತ್ತು ಕೃಷಿ ಸಮುದಾಯಗಳಿಂದ ಹೆಚ್ಚಿನ ಸಹಾಯಕ್ಕಾಗಿ ರೈತರು ಕಾಯುತ್ತಿರುವಾಗ, ಅವರು ಉತ್ತಮ ಹಂಗಾಮಿಗೆ ಮಾತ್ರ ಎಂದಾದರೂ ನೋಡಬಹುದು. DC News Karnataka Deepika ವರದಿ ಮಾಡಿದ್ದಾರೆ. ರಾಜ್ಯವನ್ನು ಸುತ್ತುವರೆದಿರುವ ಇತರ ಸುದ್ದಿಗಳೊಂದಿಗೆ ಈ ಕಥೆಯ ಮುಂದಿನ ಭಾಗದೊಂದಿಗೆ ನಾವು ಹಿಂತಿರುಗುತ್ತೇವೆ. ಅಲ್ಲಿಯವರೆಗೂ ಸುರಕ್ಷಿತವಾಗಿರಿ, ಶುಭರಾತ್ರಿ ಮತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.